ಕವಿ ಮನಸ್ಸುಗಳಿಗೆ ನಮಸ್ಕರಿಸ್ತಾ, ಮನುಕುಲದ ಮಹಾನ್ ಸಂತ ಪೂಜ್ಯ ಬಾಪೂರಿಗೆ ಕೂಡ ಅವರ ದಿವ್ಯಾತ್ಮಕ್ಕೆ ನಮನಗಳನ್ನು ಸಲ್ಲಿಸ್ತಾ ನನ್ನ ಒಂದು ಮೂರು ಚುಟುಕುಗಳನ್ನು ವಾಚಿಸ್ತೇನೆ. ಚುಟುಕು ಶೀರ್ಷಿಕೆ ಮಹಾನ್ ಸಂತ. ಗಾಂಧಿಯೊಬ್ಬ ಮಾನವಂತ, ಗಾಂಧಿಯೊಬ್ಬ ಮಾನವಂತ, ಸತ್ಯವಂತ, ಹೃದಯವಂತ. ಗಾಂಧಿಯೊಬ್ಬ ಮಾನವಂತ, ಸತ್ಯವಂತ, ಹೃದಯವಂತ ಮಾತ್ರವಲ್ಲ, ಜಗದ ಬೆಳಕು ತೋರಿ ನಿಂತ ಮಾನವತೆಯ ಮಹಾನ್ ಸಂತ. ಜಗದ ಬೆಳಕು ತೋರಿ ನಿಂತ ಮಾನವತೆಯ ಮಹಾನ್ ಸಂತ. ಕವಿತೆಯ ಹೆಸರು ಭರವಸೆಯ ಗಾಂಧಿ. ಅಂದು ದೇವರು ಕಾಣಲಿಲ್ಲ, ಅಂದು ದೇವರು ಕಾಣಲಿಲ್ಲ, ಧರ್ಮ ಕಾಣಲಿಲ್ಲ, ಜಾತಿ ಮತ್ತಿನ್ಯಾವ ತರತಮ ಕಾಣಲಿಲ್ಲ. ಅಂದು ದೇವರು ಕಾಣಲಿಲ್ಲ, ಧರ್ಮ ಕಾಣಲಿಲ್ಲ, ಜಾತಿ ಮತ್ತಿನ್ಯಾವ ತರತಮ ಕಾಣಲಿಲ್ಲ. ಎಲ್ಲರಲ್ಲೂ ಕಂಡದ್ದು ದೇಶಭಕ್ತಿ, ಎಲ್ಲರಲ್ಲೂ ಕಂಡದ್ದು ದೇಶಭಕ್ತಿ, ಭರವಸೆಯ ಬದುಕಿಗೊಂದು ನಾಂದಿ. ಎಲ್ಲರಲ್ಲೂ ಕಂಡದ್ದು ದೇಶಭಕ್ತಿ, ಭರವಸೆಯ ಬದುಕಿಗೊಂದು ನಾಂದಿ, ಅದುವೇ ರಾಷ್ಟ್ರಪಿತ ಮಹಾತ್ಮ ಗಾಂಧಿ. ಇನ್ನೊಂದು ಕವನ, ದಕ್ಕಿದಷ್ಟೇ ಗಾಂಧಿ. ಎಲ್ಲವನ್ನೂ ತಮಗೆ ತೋಚಿದಷ್ಟು ಎಲ್ಲರೂ ಭಾವಿಸಬಹುದು, ಎಲ್ಲವನ್ನೂ ತಮಗೆ ತೋಚಿದಷ್ಟು ಎಲ್ಲರೂ ಭಾವಿಸಬಹುದು, ಅದು ಗಾಂಧಿಯನ್ನು. ಸಾಗರದ ನೀರು ನಮ್ಮ ಬೊಗಸೆಗೆ ದಕ್ಕಿದಷ್ಟೇ, ಸಾಗರದ ನೀರು ನಮ್ಮ ಬೊಗಸೆಗೆ ದಕ್ಕಿದಷ್ಟೇ. ಆದರೆ ಅದು ಅಗಾಧ, ಅನಂತ, ಅದ್ಭುತ, ಅನಾದಿ. ಆದರೆ ಅದು ಅಗಾಧ, ಅನಂತ, ಅದ್ಭುತ, ಅನಾದಿ. ಅಂತೆಯೇ ಗಾಂಧಿ ಮನುಕುಲದ ಪ್ರವಾದಿ, ಅಂತೆಯೇ ಗಾಂಧಿ ಮನುಕುಲದ ಪ್ರವಾದಿ. ಧನ್ಯವಾದಗಳು.